ನಮಸ್ಕಾರ ಫ್ರೆಂಡ್ಸ್, ಶಾಂತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ನಮ್ಮ ದೊಡ್ಡಮ್ಮರ ಹೊಲಕ್ಕೆ ಬಂದಿದ್ದೆ. ಅಡಿಕೆ ಒಂಬಳೆಗಳು ಯಾವ ಥರ ಬಿಚ್ಚಿದ್ದಾವೆ ನೋಡಿ, ಎಷ್ಟು ಹಚ್ಚ ಹಸಿರಾಗ್ತಾ ಇದೆ ನೋಡಿ. ನೋಡಿ ಯಾವ ಥರ ಬಿಚ್ಚಿದೆ. ಒಳಗೆ ಇನ್ನೊಂದು ಸೈಡ್ ಅಡಿಕೆ ಕಟ್ಟಿದ್ದಾರೆ ನೋಡಿ. ಬಸೆಕಾಲು ಇವಾಗಿಂದಲೇ ಇಟ್ಟಿದ್ದಾರೆ ನೋಡಿ. ಈ ಥರ ಇಟ್ಬಿಟ್ರೆ ಗಿಡಕ್ಕೆ ಕೊಳೆ ರೋಗ ಬರಲ್ಲ ನೋಡಿ. ತುಂಬಾ ಚೆನ್ನಾಗಿದೆ ತೋಟ ನೋಡಿ. ಬಸ್ ಅಡಿಕೆ ಗರಿಗಳನ್ನೆಲ್ಲ ಏನು ಬಸೆಕಾಲು ಥರ ತೆಗ್ದಿದ್ದಾರಲ್ಲ, ಅದರೊಳಗೆ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡಿ ತೋಟ. ಗಿಡ ನೋಡಿ ಎಷ್ಟು ಹಚ್ಚ ಹಸಿರ ಹಸಿರಾಗಿದೆ ನೋಡಿ. ಒಂಬಳೆ ಹೊಡೆದಿದೆ, ಕಾಯಿ ಅಳ್ಳು ನಿಲ್ತಾ ಇದ್ದಾವೆ. ಇನ್ನು ಇಲ್ಲಿಂದ ಒಂಬಳೆ ಹೊಡೆಯೋ ಸಂದರ್ಭ ಇದು. ಇವಾಗ ತೆಗ್ದಿದ್ದಾರಲ್ರಿ, ಇವಾಗ ಗೊಬ್ಬರ ಹಾಕ್ತಾರೆ, ತಿಪ್ಪೆ ಗೊಬ್ಬರ ಹಾಕ್ತಾರೆ ನಮ್ಮ ದೊಡ್ಡಮ್ಮರು. ತುಂಬಾ ಚೆನ್ನಾಗಿದೆ ತೋಟ ನೋಡಿ. ಏನಿಲ್ಲ ಅಂದರೆ ಬರೀ ಸಾವಯವ ಮಾಡ್ತಾರೆ ಇವರು, ರಾಸಾಯನಿಕ ಏನು ಮುಟ್ಸಿಲ್ಲ ಗೊಬ್ಬರನ. ತಿಪ್ಪೆ ಗೊಬ್ಬರ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಹಾಕ್ತಾರೆ ಅಷ್ಟೇ. ಜೀವಾಮೃತ ಮಾಡಿ ತಿಂಗ್ಳಿಗೆ ಒಂದು ಸಲ ಕೊಡ್ತಾರೆ ನೋಡಿ. ಅಲ್ಲೇ ಕಾಯಿ ಒಂಬಳೆ ಹೊಡೆದು ಹಿಡಿದವೆ ಎಲ್ಲವೂ ಕೆಡವಿ ಆದಮೇಲೆ ಮತ್ತೆ ತಿರ್ಗಿ ಕಟ್ಟಿದೆ ನೋಡಿ. ಯಾವ ಥರ ಇದೆ ತೋಟ.
ಕಾಲ ನೋಡು.
ತೋಟ ಮಾಡಿದರೆ ಈ ಥರ ಮಾಡಬೇಕು. ಈ ಕಡೆ ಇನ್ನೂ ಬಸೆಕಾಲೆ ಬಿಟ್ಟಿಲ್ಲ, ಇಡ್ಬೇಕು, ಇಡ್ತಾರೆ. ರೆಸಿಪಿ ಬರೋಕೆ ಹೇಳಿದ್ದಾರೆ ಬಸೆಕಾಲೆ ಮಾಡ್ಸೋಕ್ಕೆ. ನೋಡಿ ಹೊಟ್ಟೆ ಯಾವ ಥರ ಇದೆ, ಒಂಬಳೆ ಯಾವ ಥರ ಇದೆ ಕಾಣ್ತಾ ಇದೆ ನೋಡಿ. ನೋಡಿ ಯಾವ ಥರ ಇಷ್ಟಿಷ್ಟು ದಪ್ಪ ಬಂದಿದೆ. ಸಾವಯವದಲ್ಲಿ ಮಾಡಿದ್ದಾರೆ, ಆದರೂ ಇಷ್ಟರ ಮಟ್ಟಿಗೆ ಬರ್ತಾ ಇದೆ ನೋಡಿ. ತಿಂಗ್ಳಿಗೆ ಒಂದ್ಪಟ್ಟು ಜೀವಾಮೃತ, ಗೋಪಾಮೃತ ಮಾಡ್ತಾರೆ. ಆಮೇಲೆ ಬಿಲ್ಪತ್ರೆ ರಸಾಯನ ಅಂತ ಮಾಡ್ತಾರೆ, ಗೋನಂದ ಜಲ ಅಂತಲೂ ಮಾಡ್ತಾರೆ. ಏನೂ ಇಲ್ಲ ಅಂದರೂ ಒಂದು ಎಕರೆಗೆ ನೂರು ನೂರ ಐವತ್ತು ಕ್ವಿಂಟಲ್ ಅಡಿಕೆ ಬೆಳೀತಾರೆ. ರೋಡ್ ಸೈಡು ಅಲ್ಲ, ಬೋರ್ ನೀರು ಅನವ ಹನಿ ನೀರಾವರಿ ಮಾಡಿದ್ದಾರೆ. ಈಗ ಬಿಸಿಲು ಅನ್ನೋ ಒಂದೇ ಕಾರಣಕ್ಕೆ ನೀರ ಹಾಯಿಸಿದ್ದಾರೆ ಬೋರ್ನಿಂದಲೇ. ನೋಡಿ ಹೊಂಬಾಳೆಗಳು ಎಷ್ಟು ಚೆನ್ನಾಗಿ ಕಿತ್ತಿದೆ ಅಂತ.
ನೋಡಿ, ಇಷ್ಟು ನಮ್ಮ ದೊಡ್ಡಮ್ಮರವೆಯ ಹೊಲಗಳು ಹೇಗೆ ಕಿತ್ತಿದೆ ನೋಡಿ ಒಂಬಳೆ. ಆದರೆ ಒಂದೊಂದು ಗಿಡ ಬಿಸಿಲಿನ ಹೊಡೆತಕ್ಕೂ ಯಾವ ಥರ ಬತ್ತಿದೆ ನೋಡಿ, ಅಷ್ಟು ಬಿಸಿಲು ತಾಪ ಇದೆ ನೋಡಿ. ಬಿಸಿಲಿನ ತಾಪ ಅನ್ನೋದೇನು ಕಡಿಮೆ ಇಲ್ಲ, ಭಾಳನೇ ಇದೆ. ಈಗಿನ ಶುರು ಬಿಸಿಲು ಆಗಲೇ ಗಿಡಗಳು ಬತ್ತಾ ಇದ್ದಾವೆ. ಇಂಥ ಸಂದರ್ಭದಾಗೆ ನೀರು ಜಾಸ್ತಿನೇ ಕೊಡಬೇಕು. ಆದರೂ ಒಂಬಳೆ ಮಾತ್ರ ಚೆನ್ನಾಗೇ ಬಿಚ್ಚಿದೆ ನೋಡಿ, ಎಂತೆಂಥ ಒಂಬಳೆ ಬಿಚ್ಚಿದೆ ಅಂತ. ಎಲ್ಲ ಸಾವಯವದಾಗ ಮಾಡಿರೋದು. ನೀರು ಹಾಸಿದ್ದಾರೆ ಈ ಕಡೆ ಸೈಡು ನಮ್ಮ ದೊಡ್ಡಮ್ಮರು. ಎಷ್ಟು ಚೆನ್ನಾಗಿದೆ ನೋಡಿ ಈ ತೋಟ. ನೋಡಿ ಎಷ್ಟು ಈಚು ಕಟ್ಟಿದೆ ನೋಡಿ ಇದಕ್ಕೆ ಒಂಬಳೆ, ಎಷ್ಟು ದೊಡ್ಡ ಒಂಬಳೆ ಬಂದಿದೆ, ಎಷ್ಟು ಈಚು ಕಟ್ಟಿದೆ ನೋಡಿ. ನೋಡಿ ಬಿಸಿಲಿನ ಹೊಡೆತಕ್ಕೆ ಯಾವ ಥರ ಗರೆ ಕರ್ಗಾಗಿದೆ ಅಂತಲೂ ನೋಡಿ. ಒಳಗೆ ಇದೇ ಥರನೇ ಇದೆ ನೋಡಿ. ಗರ್ಭ ಎಷ್ಟೆಷ್ಟು ದಪ್ಪ ಬಂದಿದೆ, ಎಷ್ಟು ಉದ್ದ ಬಂದಿದೆ ನೋಡಿ. ಒಂದು ರಾಸಾಯನಿಕನೂ ಇಲ್ಲ, ರಾಸಾಯನಿಕ ಔಷಧಿ ಸಿಂಪರಣೆನೂ ಇಲ್ಲ ನೋಡಿ. ಈ ಥರ ಕಟ್ಟಿದೆ, ತುಂಬಾ ಖುಷಿ ಆಗುತ್ತೆ ಈ ಥರ ತೋಟ ಕಟ್ಟಿದರೆ. ಒಂಬಳೆ ಚೆನ್ನಾಗಿ ಬಿಟ್ಟಿದೆ, ಕಾಯಿ ಫಸಲು ಚೆನ್ನಾಗಿ ಬರ್ತಾ ಇದೆ ಅದರಿಂದ ನೋಡಿ. ಅದರೊಳಗೆ ತೆಂಗಿನ ಗಿಡನೂ ಇದೆ. ಫಸಲು ಯಾವ ಥರ ಇದೆ ಅಂತ ನೋಡಿ. ತುಂಬಾ ಚೆನ್ನಾಗಿ ಅರಳು ಕಟ್ಟಿದೆ. ಹೊಲ ಹೊಡೆಸ್ತಾರೆ ಅಂದರೆ ಜಾಸ್ತಿ ಒಳಗೆ ಹೊಲ ಹೊಡ್ಸಲ್ಲ, ಮೂರು ಇಂಚಿ ಹೊಲ ಹೊಡೆಸ್ತಾರೆ ಅಷ್ಟೇ. ಆಮೇಲೆ ಇವಾಗ ಅಸಂದೆ ಹೆಸ್ರು ಹುರುಳಿ ಹಾಕಬೇಕು ಹಸೆ ಗೊಬ್ಬರಕ್ಕೆ ಅಂತ ರೆಡಿ ಮಾಡಿದ್ದಾರೆ. ಈಗಾಗಲೇ ಬೀಜನೂ ಉಗ್ಗಿದ್ದಾರೆ. ಈ ಬಿಸಿಲು ನೋಡಿ ಎಷ್ಟು ಎಷ್ಟು ಕಾಯಿ ಕಟ್ಟಿದೆ ನೋಡಿ ಇದ್ರೊಳಗೆ. ಈಚೆ ಎಷ್ಟು ಒಂದು ಉದುರಿಲ್ಲ, ಅಷ್ಟು ಚೆನ್ನಾಗಿ ಕಟ್ಟಿದೆ ನೋಡಿ. ಈ ಥರ ಕಟ್ಟಿಬಿಟ್ರೆ ರೈತರಿಗೆ ಯಾವ ಇದು ಇಲ್ಲ, ಕಾಯಿ ಕಟ್ಟಿದ ರೀತಿಯೇ ಬೆಲೆನೂ ಸಿಗಬೇಕು ನೋಡಿ. ಎಷ್ಟು ಚೆನ್ನಾಗಿ ಹಸಿರು ಎಲೆ ಅಡಿಕೆ ಗಿಡ ಇದೆ ನೋಡಿದ್ರ. ಇದು ನಮ್ಮ ದೊಡ್ಡಮ್ಮರ ತೋಟ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡಿ ಒಂಬಳೆ ಯಾವ ಥರ ಇದೆ ಅಂತ. Thank you. ನಮ್ಮ ಚಾನಲ್ಗೆ ಇದೇ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.